ನಮಸ್ಕಾರಗಳು ಸ್ನೇಹಿತರೆ, ನಾನು ನಿಮ್ಮ ಕಲ್ಯಾಣ್ ರಾಜ್ ಗೊಬ್ಬೂರ್ಕರ್. dharmapeetha ವಾಹಿನಿಗೆ ತಮಗೆಲ್ಲ ಸ್ವಾಗತ.
dharmapeetha.
ಸ್ನೇಹಿತರೆ, ದ್ವಾದಶ ಜ್ಯೋತಿರ್ಲಿಂಗ ಮಾಲಿಕೆಯ ಕೊನೆಯ ಅಂದರೆ 12ನೇ ಜ್ಯೋತಿರ್ಲಿಂಗದ ಮಹತ್ವ ಮತ್ತು ಪೌರಾಣಿಕ ಹಿನ್ನೆಲೆಯನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಇನ್ನು ಯಾರು dharmapeetha ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಸಂಚಿಕೆ ಪ್ರಾರಂಭ ಮಾಡ್ತೀನಿ. ಜ್ಯೋತಿರ್ಲಿಂಗಗಳಲ್ಲಿ ಘುಶ್ಮೇಶ್ವರ ಜ್ಯೋತಿರ್ಲಿಂಗ ಕೊನೆಯ ಜ್ಯೋತಿರ್ಲಿಂಗ. ನಮ್ಮ ಪಕ್ಕದ ರಾಜ್ಯ ಮಹಾರಾಷ್ಟ್ರದ ದೌಲತಾಬಾದ್ನಿಂದ ಕೇವಲ 12 ಮೈಲಿ ದೂರ ಇರುವಂಥ ವೇರುಳ ಅನ್ನುವಂಥ ಒಂದು ಕ್ಷೇತ್ರದಲ್ಲಿ ಈ ಜ್ಯೋತಿರ್ಲಿಂಗ ನೆಲೆಸಿದೆ. ಪುರಾಣಗಳಲ್ಲಿ, ಹಿಂದೂ ಮಹಾಕಾವ್ಯಗಳಲ್ಲಿ ಈ ಘುಶ್ಮೇಶ್ವರ ಜ್ಯೋತಿರ್ಲಿಂಗದ ಮಹತ್ವದ ಬಗ್ಗೆ ಅಪಾರವಾಗಿ ವರ್ಣಿಸಲಾಗಿದೆ. ಪುರಾಣಗಳಲ್ಲಿ ನಮಗೆ ಸಿಗುವ ಒಂದು ಕತೆ ಪ್ರಕಾರ, ದೇವಗಿರಿ ಅನ್ನುವಂಥ ಒಂದು ಪರ್ವತದ ಸಮೀಪ ಸುಧರ್ಮ ಹೆಸರಿನ ಓರ್ವ ಬ್ರಾಹ್ಮಣನಿದ್ದ. ಯಾವಾಗಲೂ ಇವನು ಧ್ಯಾನ, ತಪ, ಜಪಗಳಲ್ಲಿ, ಪೂಜೆ ಪುನಸ್ಕಾರಗಳಲ್ಲಿ ಕಾಲವನ್ನು ಕಳೀತಿದ್ದ ಮತ್ತು ಬಹಳ ಧರ್ಮವಂತನಾಗಿದ್ದ. ಈತನ ಹೆಂಡತಿಯ ಹೆಸರು ಸುದೇಹ ಎಂದು. ಪತಿ ಪತ್ನಿಯರಲ್ಲಿ ಅನ್ಯೋನ್ಯವಾದ ಪ್ರೇಮವಿತ್ತು. ಆದರೆ ಸಂತಾನ ಭಾಗ್ಯವೇ ಇರಲಿಲ್ಲ. ಸಾಕಷ್ಟು ಜಪ, ತಪ, ವ್ರತ, ಪೂಜೆಗಳು ಮಾಡಿದರೂ ಆ ಭಗವಂತ ಇವರಿಗೆ ಸಂತಾನ ಭಾಗ್ಯ ಕರುಣಿಸೇ ಇರಲಿಲ್ಲ. ನಂತರ ಜ್ಯೋತಿಷ್ಯ ಶಾಸ್ತ್ರದ ಮೊರೆ ಹೋದಾಗ ಇವರಿಗೆ ಮಕ್ಕಳ ಭಾಗ್ಯವೇ ಇಲ್ಲ ಎಂದು ತಿಳಿದು ಬರುತ್ತದೆ. ಸುದೇಹಾಳಿಗೆ ಇದೊಂದು ಚಿಂತೆಯಾಗಿ ಕಾಡುತ್ತದೆ. ಪತಿಯ ವಂಶವೃಕ್ಷ ಇಲ್ಲಿಗೆ ನಿಲ್ಲಬಾರದು ಎಂದು ತೀರ್ಮಾನ ಮಾಡಿ ಸ್ವತಃ ತನ್ನ ಚಿಕ್ಕ ಸಹೋದರಿ ಘೂಷ್ಮಾಳನ್ನು ತನ್ನ ಗಂಡನಿಗೆ ಎರಡನೇ ಮದುವೆ ಮಾಡಿ ಸಂತಾನ ಪಡೆಯಬೇಕೆಂದು ಮುಂದಾಗುತ್ತಾಳೆ. ಆದರೆ ಸುಧರ್ಮ ಈ ವಿಚಾರವನ್ನು ತಿರಸ್ಕಾರ ಮಾಡುತ್ತಾನೆ. ಆದರೂ ಸುದೇಹ ಸುಮ್ಮನಾಗುವುದಿಲ್ಲ. ಪರಿಪರಿಯಾಗಿ ಪತಿಯನ್ನು ಕಾಡಿ ಆಗಲಿ ಎಂದು ಒಪ್ಪಿಸೇ ಬಿಡುತ್ತಾಳೆ. ಒಂದು ಒಳ್ಳೆಯ ಮುಹೂರ್ತದಲ್ಲಿ ಮದುವೆ ನಡೆದು ಘುಷ್ಮ ಸುಧರ್ಮನ ಎರಡನೇ ಹೆಂಡತಿಯಾಗಿ ಗೃಹ ಪ್ರವೇಶ ಮಾಡುತ್ತಾಳೆ. ಘುಷ್ಮ ಅತ್ಯಂತ ಸದಾಚಾರಿಣಿ, ಮಹಾದೇವನ ಪರಮ ಭಕ್ತಿಯಾಗಿರುತ್ತಾಳೆ. ಪ್ರತಿದಿನ ಮಹಾದೇವನ 101 ಶಿವಲಿಂಗವನ್ನು ತಯಾರಿಸಿ ಭಕ್ತಿಯಿಂದ ಪೂಜಿಸಿ ನಂತರ ಕೆರೆಯಲ್ಲಿ ಆ ಎಲ್ಲ ಶಿವಲಿಂಗಗಳನ್ನು ವಿಸರ್ಜನೆ ಮಾಡುತ್ತಾಳೆ. ಘುಷ್ಮ ಮಾಡಿದ ಪೂಜೆಗೆ ಪ್ರತಿಫಲವಾಗಿ ಮಹಾದೇವನ ಕೃಪೆಯಿಂದ ಅವಳಿಗೆ ಗಂಡು ಮಗುವೊಂದು ಜನಿಸುತ್ತದೆ. ಸಂಸಾರ ಸುಂದರವಾಗುತ್ತದೆ.
ಸುದೇಹಾಳು ಕೂಡ ಮಗು, ಗಂಡ, ತಂಗಿಯ ಜೊತೆ ಆನಂದವಾಗಿಯೇ ಇರುತ್ತಾಳೆ. ಕಾಲಕ್ರಮೇಣ ಸುದೇಹಾಳ ಮನಸ್ಸು ಬದಲಾಗುತ್ತಾ ಹೋಗುತ್ತದೆ. ಮನೆಯಲ್ಲಿ ತಾನು ಮೂಲೆ ಗುಂಪಾಗುತ್ತಿದ್ದೇನೆ, ಹೇಳುವವರಿಲ್ಲ, ಕೇಳುವವರಿಲ್ಲ, ಎಲ್ಲವೂ ಗುಷ್ಮಾಳೆ ಆಗಿದ್ದಾಳೆ. ಗಂಡನ ಮೇಲೆ ಅವಳಿಗೇ ಅಧಿಕಾರ ಜಾಸ್ತಿ ಇದೆ, ಅವಳಿಗೆ ಸಂತಾನವಾಗಿದೆ. ಹೀಗೆ ಕೆಟ್ಟ ಕೆಟ್ಟ ಆಲೋಚನೆಗಳು ಅವಳಲ್ಲಿ ಸುಳಿದು ದಿನದಿಂದ ದಿನಕ್ಕೆ ಅವಳ ಮನಸ್ಸು ಹಾಳಾಗುತ್ತದೆ. ಗುಷ್ಮಾಳ ಮಗನು ಬೆಳೆದು ದೊಡ್ಡವನಾಗುತ್ತಾನೆ. ಹಾಗೆಯೇ ಸುದೇಹಾಳ ಮನಸ್ಸಿನಲ್ಲಿ ವಿಷದಂತೆ ಕೆಟ್ಟ ಆಲೋಚನೆಗಳು ಬೆಳೆಯುತ್ತಾ ಹೋಗುತ್ತವೆ. ಗುಷ್ಮಾಳ ಮಗನಿಗೆ ಮದುವೆಯೂ ಆಗುತ್ತದೆ, ಸಂಸಾರ ದೊಡ್ಡದಾಗುತ್ತದೆ. ಒಂದು ದಿನ ರಾತ್ರಿ ಗುಷ್ಮಾಳ ಮಗನು ಮಲಗಿದ್ದ ಜಾಗದಲ್ಲೇ ಅವನನ್ನು ಸುದೇಹ ಕೊಲ್ಲುತ್ತಾಳೆ. ಯಾರಿಗೂ ತಿಳಿಯದ ಹಾಗೆ ಆ ರಾತ್ರಿಯೇ ದೇಹವನ್ನು ಕೆರೆಗೆ ಹಾಕಿ ಬಂದು ಏನೂ ತಿಳಿಯದವಳಂತೆ ನಾಟಕವಾಡುತ್ತಾ ಸುಮ್ಮನಾಗುತ್ತಾಳೆ. ಬೆಳಗಿನ ಜಾವ ಪ್ರತಿನಿತ್ಯದಂತೆ ಗುಷ್ಮ ಶುಚಿರ್ಭೂತಳಾಗಿ ಶಿವನ 101 ಶಿವಲಿಂಗವನ್ನು ತಯಾರಿಸಿ ಅವುಗಳ ಪೂಜೆಗೆ ತೊಡಗುತ್ತಾಳೆ. ಅವಳಿಗೆ ಲೋಕದ ಯಾವ ಪರಿವೆಯೂ ಇರುವುದಿಲ್ಲ. ಆದರೆ ಮನೆಯಲ್ಲಿ ಸುಧರ್ಮ ಮತ್ತು ಸೊಸೆಗೆ ಮಗನು ಕೊಲೆಯಾಗಿರುವ ವಿಷಯ ತಿಳಿದು ಗೋಳಾಡುತ್ತಾರೆ. ಅದೇ ದಿನ ಸಂಜೆ ಪದ್ಧತಿಯಂತೆ ಗುಷ್ಮ ಬೆಳಗ್ಗೆಯಿಂದ ಪೂಜಿಸಿದ್ದ 101 ಶಿವಲಿಂಗಗಳನ್ನು ಹೊತ್ತೊಯ್ದು ಮಗನ ದೇಹ ಬಿಸಾಡಿದ್ದ ಕೆರೆಯಲ್ಲಿಯೇ ವಿಸರ್ಜಿಸಿ ಶಿವನ ಧ್ಯಾನದಲ್ಲೇ ಮನೆಯತ್ತ ಹೊರಡುತ್ತಾಳೆ. ಆಗ ಅವಳಿಗೆ ಮಗನ ಕೊಲೆಯಾಗಿದೆ, ಅವನ ದೇಹವು ಕಾಣುತ್ತಿಲ್ಲ ಎಂಬ ವಿಷಯ ಬೇರೆಯವರಿಂದ ತಿಳಿದು ಬರುತ್ತದೆ. ಆದರೂ ಕೂಡ ಗುಷ್ಮ ಆಘಾತಕ್ಕೊಳಗಾಗದೆ ಶಿವನ ಧ್ಯಾನದಲ್ಲೇ ಇದ್ದು, ಶಿವನು ನೀಡಿದ್ದ ಕೊಡುಗೆ ಶಿವನೇ ಕರೆದುಕೊಂಡು ಹೋಗಿರಬಹುದು, ಕಳಿಸಬೇಕು ಎಂದು ಅವನಿಗೆ ಅನಿಸಿದಾಗ ಆ ಶಿವನೇ ನನ್ನ ಮಗನನ್ನು ನನ್ನ ಬಳಿಗೆ ಕಳಿಸುತ್ತಾನೆ, ಅದಕ್ಕೆ ಚಿಂತಿಸಿ ಫಲವಿಲ್ಲ ಎಂದು ನಿರ್ಧರಿಸಿ ಮನೆಯತ್ತ ಸಾಗುತ್ತಾಳೆ. ಗುಷ್ಮಾಳ ಭಕ್ತಿ ಮತ್ತು ಅವಳ ನಿರ್ಧಾರಕ್ಕೆ ಸಾಕ್ಷಾತ್ ಮಹಾದೇವ ಪ್ರಸನ್ನಗೊಳ್ಳುತ್ತಾನೆ. ಕೆರೆಯಲ್ಲಿ ಶವವಾಗಿ ಬಿದ್ದಿದ್ದ ಅವಳ ಮಗನಿಗೆ ಜೀವ ತುಂಬಿ ತಾಯಿಯ ಬಳಿಗೆ ಕಳಿಸಿಕೊಡುತ್ತಾನೆ. ಅದೇ ಸಮಯಕ್ಕೆ ಮಹಾದೇವನು ಕೂಡ ಗುಷ್ಮಾಳ ಮುಂದೆ ಜ್ಯೋತಿರ್ಲಿಂಗ ರೂಪದಲ್ಲಿ ಪ್ರಕಟಗೊಳ್ಳುತ್ತಾನೆ. ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ. ನಿನ್ನ ಭಕ್ತಿಯನ್ನು, ನಿನ್ನ ಏಳಿಗೆಯನ್ನು ಸಹಿಸದ ನಿನ್ನ ಸಹೋದರಿ ಸುದೇಹ ಕಠೋರ ಮನಸ್ಸಿನವಳು. ನಿನ್ನ ಮಗನನ್ನು ಕೊಂದು ನೀರಿಗೆ ಬಿಸಾಕಿದ್ದ ಅವಳನ್ನು ನಾನು ಕ್ಷಮಿಸಲಾರೆ ಎಂದು ತನ್ನ ತ್ರಿಶೂಲದಿಂದ ಸುದೇಹಾಳ ಕತ್ತನ್ನೇ ಕತ್ತರಿಸಲು ಶಿವನು ಸಿದ್ಧನಾಗುತ್ತಾನೆ. ಆಗ ಗುಷ್ಮ ಮಹಾದೇವನ ಮುಂದೆ ಕೈ ಮುಗಿದು, ಕರುಣಾಸಾಗರ, ದೀನಬಂಧು, ಅನಾಥ ರಕ್ಷಕ, ಭಕ್ತರ ಮೇಲಿನ ನಿನ್ನ ವಾತ್ಸಲ್ಯ ಜಗತ್ಪ್ರಸಿದ್ಧಿಯಾದದ್ದು. ನನ್ನ ಬಡಪಾಯಿ ಅಕ್ಕನನ್ನು ಕ್ಷಮಿಸಿಬಿಡು. ತಿಳಿಯದೆ ನಡೆದ ಅಪರಾಧವಾದ್ದರಿಂದ ಅವಳಿಗೂ ಸದ್ಬುದ್ಧಿ ನೀಡಿ ಕರುಣಿಸು ಎಂದು ಬೇಡಿಕೊಳ್ಳುತ್ತಾಳೆ. ಆಗ ಭಗವಂತ ಅವಳ ನಿಷ್ಕಲ್ಮಶ ಮನಸ್ಸಿಗೆ ಮತ್ತಷ್ಟು ಪ್ರಸನ್ನಗೊಂಡು ಸುದೇಹಾಳನ್ನು ಕ್ಷಮಿಸಿಬಿಡುತ್ತಾನೆ. ನಂತರ ಗುಷ್ಮ ಮಹಾದೇವನನ್ನು ಪರಿಪರಿಯಾಗಿ ಸ್ತುತಿಸಿ, ಮಹಾದೇವ, ಜಗತ್ತಿನ ಕಲ್ಯಾಣಕ್ಕಾಗಿ ಸದಾಕಾಲ ನೀನು ಇಲ್ಲಿಯೇ ನೆಲೆಸಬೇಕು. ನಿನ್ನ ಪಾರಾಯಣ ಮಾಡುತ್ತಾ, ನಿನ್ನ ದರ್ಶನ ಮಾಡುತ್ತಾ ತಮ್ಮ ಕಷ್ಟಗಳನ್ನು ಹೇಳುವ ಜನ ಕುಲಕೋಟಿಗೆ ಕೃಪೆ ಮಾಡುತ್ತಂದೆ ಎಂದು ಕೇಳುತ್ತಾಳೆ. ಭಗವಂತ ಅವಳ ಮಾತಿಗೆ ತಥಾಸ್ತು ಎಂದು ಹೇಳಿ ಅಂದಿನಿಂದ ಜ್ಯೋತಿರ್ಲಿಂಗ ರೂಪದಲ್ಲಿ ಅಲ್ಲಿಯೇ ನೆಲೆಸಿ ಬರುವ ಭಕ್ತರನ್ನು ಉದ್ಧರಿಸುತ್ತಿದ್ದಾನೆ. ಗುಷ್ಮಾಳ ಭಕ್ತಿಗೆ ಮೆಚ್ಚಿ ಭೂಲೋಕಕ್ಕೆ ಬಂದ ಕಾರಣ ಗುಷ್ಮೇಶ್ವರ ಎಂದು ಕರೆಯಲ್ಪಡುತ್ತಿದ್ದಾನೆ. ಇಂತಹ ಭಗವಂತನ ದರ್ಶನ ಸಕಲರಿಗೂ ಲಭ್ಯವಾಗಲಿ, ಅಷ್ಟ ಐಶ್ವರ್ಯ ಭಾಗ್ಯಗಳನ್ನು ನೀಡಲಿ ಎಂದು dharmapeethaವು ಆ ಗುಷ್ಮೇಶ್ವರನಲ್ಲಿ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಪ್ರಾರ್ಥಿಸುತ್ತದೆ. ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಪ್ರೋತ್ಸಾಹಿಸಿ ಎಂದು ಹೇಳುತ್ತಾ ಸಂಚಿಕೆ ಮುಗಿಸುತ್ತೇನೆ. ನಮಸ್ಕಾರಗಳು.
dharmapeetha.